ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟು ವರ್ಷ ನಾನು ಮೆಟ್ರೋ ಸಾಗಾ ವಿಡಿಯೋಸ್ನಲ್ಲಿ ಅಭಿನಯಿಸ್ತಾ ಇದ್ದೆ. ನೀವು ಅದನ್ನ ನೋಡಿ ನನಗೆ ಸಾಕಷ್ಟು ಎನ್ಕರೇಜ್ ಮಾಡಿದ್ದೀರಾ. ಇದೇ ಮೊಟ್ಟ ಮೊದಲ ಬಾರಿಗೆ ನಾನು ಪೂರ್ಣ ಪ್ರಮಾಣ ನಟನಾಗಿ ಅಭಿನಯಿಸಿರುವಂತ ಚಿತ್ರ ಡೇ ಇನ್ ಡಾಲರ್ಸ್ ಪೇಟೆ ಇದೇ ಸೆಪ್ಟೆಂಬರ್ 6ಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಒಂದು ಸತ್ಯ ಘಟನೆ ಆಧಾರಿತ ಸಿನಿಮಾ. ಬಹುಶಃ ಬೆಂಗಳೂರಿನ ಸುತ್ತಮುತ್ತ 20 ದಿವಸಗಳಷ್ಟು ನಾನು ಶೂಟಿಂಗ್ ಮಾಡಿದ್ದೆ. ಒಬ್ಬ ನಟನಾಗಿ ನನಗೆ ತುಂಬಾ ಹೆಮ್ಮೆ ಅನ್ಸುವಂತ, ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಂತ ಪಾತ್ರ ಇದು. ನನ್ನ ಡೈರೆಕ್ಟರ್ ಆದ ಮೋಹನ್ ಅವ್ರಿಗೆ, ಪ್ರೊಡ್ಯೂಸರ್ ಆದ ಪೂಜಾ ಅವ್ರಿಗೆ, ರಮೇಶ್, ಮನೋಹರ್, ಹೀಗೆ ಸೆಟ್ನಲ್ಲಿ ಸಾಕಷ್ಟು ಜನ ಪರಿಚಯ ಆದ್ರು. ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತಾ, ಈ ಹೊಸ ಟೀಮ್ನ ನೀವು ಎನ್ಕರೇಜ್ ಮಾಡಿದ್ರೆ ಹೊಸ ಕತೆಗಳು ಹುಟ್ಕೊಳ್ಳುತ್ತೆ, ಇನ್ನಷ್ಟು ಪ್ರಯತ್ನಗಳು ನಮ್ಮಿಂದ ಆಗಬಹುದು ಅಂತ ಹೇಳ್ತಾ, ದಯವಿಟ್ಟು ಮರಿದಲೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಇದೇ ಸೆಪ್ಟೆಂಬರ್ 6 ಅ ಡೇ ಇನ್ ಡಾಲರ್ಸ್ ಪೇಟೆ ಸಿನಿಮಾನ ನೋಡಿ, ದಯವಿಟ್ಟು ಎನ್ಕರೇಜ್ ಮಾಡಿ. Thank you.